Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇನ್ನೇನು ಹೊಸ ವರ್ಷ ಸ್ಟಾರ್ಟ್ ಆಯ್ತಲ್ವಾ? ಹೊಸ ವರ್ಷ ಅಂದ ತಕ್ಷಣ ನಾವು ಸ್ವೀಟಿಂದನೇ ಸ್ಟಾರ್ಟ್ ಮಾಡೋದು ಚೆನ್ನಾಗಿರುತ್ತಲ್ವಾ? ಮತ್ತು ನೀವೇನಾದರೂ ನನ್ನ ಚಾನಲ್ನ ನೋಡ್ಕೊಂಡಿಲ್ಲ ಅಂತಾದರೆ ಹೊಸ ವರ್ಷದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು ಮತ್ತು ಒಳ್ಳೊಳ್ಳೆ ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ಒಳ್ಳೇದಾಗಿರಲಿ ಅಂತ ಹೇಳ್ತಾ ಇವತ್ತಿನ ಕುಕಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಏನು ಸ್ವೀಟ್ ಇದೆ ಅಂತ ನೋಡೋಣ. ಫಸ್ಟ್ ನೋಡಿ, ನಾನು ಚೆನ್ನಾಗಿ ಫ್ರೆಶ್ ಆಗಿರುವಂತಹ ಕ್ಯಾರೆಟ್ಗಳನ್ನು ಆರಿಸ್ಕೊಂಡು ಮಾರ್ಕೆಟಿಂದ ತೊಗೊಂಡು ಬಂದಿದ್ದೆ ಫ್ರೆಂಡ್ಸ್. ಹೊಸ ವರ್ಷಕ್ಕೆ ಒಂದು ಹೊಸ ಒಂದು ಹೊಸದು ಅಂತಲ್ಲ, ಒಂದು ಒಳ್ಳೆ ರೆಸಿಪಿನ ಸ್ವೀಟನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿ ಕ್ಯಾರೆಟ್ ಎಲ್ಲ ತೊಳೆದ್ಬಿಟ್ಟು ಅದರ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿಕೊಂಡು ಆಮೇಲೆ ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಒಂದು ಕೆ ಜಿ ಕ್ಯಾರೆಟಿಂದ ಮಾಡ್ತಾ ಇದ್ದೀನಿ. ನನಗೆ ಬೇರೆ ಬೇರೆ ಪರ್ಪಸ್ಗೋಸ್ಕರ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಈಗ ಕ್ಯಾರೆಟ್ ಎಲ್ಲ ತುರಿದು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಅದರಲ್ಲೂ ಈಗಿನ ಕಾಲದಲ್ಲಂತೂ ನಾವು ಮೊಬೈಲನ್ನು ತುಂಬ ಜಾಸ್ತಿ ಯೂಸ್ ಮಾಡ್ತೀವಿ ಅಲ್ವಾ? ಸೊ ಕ್ಯಾರೆಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನೋಡಿ, ಕ್ಯಾರೆಟನ್ನು ತುರ್ಕೊಂಡಿರೋದನ್ನು ನಾನು ಮೆಸರ್ಮೆಂಟ್ ಕಪ್ಗೆ ಹಾಕ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ ನಾನು ಒಂದು ಕೆ ಜಿ ಕ್ಯಾರೆಟಲ್ಲಿ ಇದರಲ್ಲಿ ಏಳು ಕಪ್ ಆಗುವಷ್ಟು ಕ್ಯಾರೆಟನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ? ಇಷ್ಟೊಂದಾಗಿದೆ ತುರ್ಕೊಂಡಿರೋ ಕ್ಯಾರೆಟು. ಮತ್ತು ಈಗ ನೋಡಿ, ನೆಕ್ಸ್ಟ್ ನಾನು ಅದಕ್ಕೆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಈ ಕ್ಯಾರೆಟ್ ಅಂದರೆ ಹಲ್ವಕ್ಕೆ ನೀವು ಒಂದು ಸ್ವಲ್ಪ ಹಾಲನ್ನೇ ಜಾಸ್ತಿ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಎರಡು ಕಪ್ ಆಗುವಷ್ಟು ಸ್ವಲ್ಪ ಫ್ಯಾಟ್ ಮಿಲ್ಕನ್ನು ಅಂದರೆ ಎಮ್ಮೆ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೆ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಒಂದೇ ಗ್ಲಾಸ್ ನೀರನ್ನು ಕೂಡ ಹಾಕ್ಕೊಳ್ಬೋದು. ಯಾಕೆಂದರೆ ಸ್ವಲ್ಪ ಬೇಯೋದಕ್ಕೆ ಜಾಸ್ತಿ ಟೈಮ್ ಬೇಕಾಗತ್ತೆ. ನೀವು ಅಂದರೆ ಎರಡು ಗ್ಲಾಸ್ ನೀರು ಎರಡು ಗ್ಲಾಸ್ ಹಾಲು ಹಾಕ್ಕೊಂಡ್ರೆ, ಬಟ್ ಅದು ಅದರಲ್ಲಿ ಕುದ್ರೇನೆ ಚೆನ್ನಾಗಿ ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಎರಡೆರಡು ಕಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನೀಗ ನೋಡಿ ಸ್ಟವ್ ಆನ್ ಮಾಡಿಕೊಂಡು ಈ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ನಾನು ಕುಕ್ಕರನ್ನು ಯಾಕೆ ತೊಗೊಂಡಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಿ. ಆ ಕುಕ್ಕರಲ್ಲಿ ನಾನು ಇದನ್ನು ಮೂರರಿಂದ ನಾಲ್ಕು ವಿಸಲನ್ನು ಹಾಕ್ಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಚೆನ್ನಾಗಿ ಕ್ಯಾರೆಟು ಬೆಂದ್ಬಿಡುತ್ತೆ, ಆಮೇಲೆ ನಮಗೆ ಜಾಸ್ತಿ ಟೈಮ್ ಬೇಕಾಗಲ್ಲ. ತುಂಬ ಜನ ಹೊರಗಡೆನೆ ಮಾಡ್ತಾರೆ, ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಈಗ ನೋಡಿ ಇದು ವಿಸಲ್ ಆಗ್ತಾ ಇದೆ. ಸೊ ಮೂರು ವಿಸಲ್ಲು ಅಥವಾ ನಾಲ್ಕು ವಿಸಲ್ ಯಾವುದಾದ್ರೂ ಓಕೆ. ಅಂದರೆ ನೀವು ಮೂರು ವಿಸಲನ್ನು ಹಾಕ್ಕೊಂಡ್ರೆ ನೀವು ಹೊರಗಡೆ ಬೇಯಿಸುವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಬೇಕಾಗ ಬೇಕಾಗತ್ತೆ, ಅಷ್ಟೇ ಡಿಫ್ರೆನ್ಸ್, ಮತ್ತೇನಿಲ್ಲ.
ಮತ್ತು ನೋಡಿ, ಈಗ ನೋಡಿ ಇದನ್ನು ನಾನು ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತೀನಿ. ನೋಡಿ, ಈಗ ಒಂದು ಸ್ವಲ್ಪ ಹೊತ್ತು ಅಂದರೆ ಸ್ವಲ್ಪ ಬಿಸಿ ಇತ್ತಲ್ವ, ಪ್ರೆಷರ್ ಎಲ್ಲ ಇಳಿದ ಮೇಲೆ ನಾನೀಗ ಮುಚ್ಚಳನ ಓಪನ್ ಮಾಡಿದ್ದೀನಿ. ಚೆನ್ನಾಗಿ ಇದು ಬೆಂದ್ಕೊಂಡಿರುತ್ತೆ. ನೀವು ಹೊರಗಡೆನೆ ಮಾಡೋದಿದ್ರೆ ತುಂಬ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್ ಇದು. ಮತ್ತು ನಾನಿವತ್ತು ಮಾಡ್ತಾ ಇರೋದಂತೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಲ್ವಾ, ಅದಕ್ಕೋಸ್ಕರ ನಾನು ಕುಕ್ಕರ್ನಲ್ಲೇ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಬೇಗ ಬೇಗ ಈ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಸ್ವಲ್ಪ ಬೇಗ ಹೇಗಾಗತ್ತೆ ಹೇಳೋದನ್ನು ಥಿಂಕ್ ಮಾಡಿಬಿಟ್ಟು ಮಾಡೋದು ಜಾಸ್ತಿ. ಸೊ ಈಗ ನೋಡಿ, ಇದನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ, ಸ್ಟೋವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ದಪ್ಪ ತಳದ ಪಾತ್ರೆ ಆದರೆ ಕೆಳಗಡೆ ಹಿಡಿಯಲ್ಲ. ಸೊ ನೀವು ಆವಾಗ ಆವಾಗ ಮಗುಚ್ತಾ ಇದ್ರೂ ಸಾಕಾಗತ್ತೆ, ಅದು ಎಲ್ಲ ಅಂದರೆ ಹೀರ್ಕೊಳ್ಳೋ ತನಕ ಸ್ವಲ್ಪ ಆವಾಗವಾಗ ಮಗುಚ್ತಾ ಇದ್ದರೆ ಸಾಕಾಗತ್ತೆ. ಮತ್ತು ನೋಡಿ, ನಾನು ಇದರಲ್ಲಿ ಏಳು ಕಪ್ ಆಗುವಷ್ಟು ಕ್ಯಾರೆಟನ್ನು ತೊಗೊಂಡಿದ್ದೆ ಅಲ್ವಾ. ಸೊ ನಾನು ಮೂರು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಸ್ವಲ್ಪ ತಿಂದು ನೋಡ್ಕೊಳ್ಬೋದು, ಸಿಹಿ ಏನಾದರೂ ಏನೋ ಸ್ವಲ್ಪ ಜಾಸ್ತಿ ಬೇಕಿತ್ತು ಅಂದರೆ ಹಾಕ್ಕೊಳ್ಬೋದು. ತುಂಬ ಜನ ಅಂದರೆ ಮೀಡಿಯಮ್ ಆಗಿ ಸ್ವೀಟ್ ತಿಂತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಮೂರು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಎರಡು ಕಪ್ ಹಾಲು, ಎರಡು ಕಪ್ ನೀರು, ಮತ್ತು ಏಳು ಕಪ್ಪು ಕ್ಯಾರೆಟ್ ತುರಿ. ಓಕೆನಾ, ಕರೆಕ್ಟಾಗಿ ಮೆಸರ್ಮೆಂಟ್ ಎಲ್ಲ ಗೊತ್ತಾಯ್ತಲ್ವಾ. ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಲಾಸ್ಟ್ವರೆಗೂ ನಾನು ಕೆಲವಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ, ಯಾಕೆಂದರೆ ಒಂದು ಸ್ಟೆಪ್ ಮಿಸ್ ಆದ್ರೂ ಆ ಟೇಸ್ಟ್ ಬರಲ್ಲ. ಆಮೇಲೆ ನೀವು ನನಗೆ ಅದು ಹಿಂಗಿತ್ತು ಹಂಗಿತ್ತು ಅಂತ ಹೇಳ್ಬೇಡಿ, ಕಮೆಂಟ್ ಮಾಡಿ, ಓಕೆನಾ. ಆಮೇಲೆ ನೋಡಿ, ನಾನು ಇದನ್ನು ಸ್ಟೋವ್ ಆನ್ ಮಾಡಿಬಿಟ್ಟು ಪಕ್ಕದ ಸ್ಟೋವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆಗೆ ಗ್ಯಾಸ್ ಫ್ಲೇಮನ್ನು ಲೋ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬಂಡಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ, ಒಂದೆರಡು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಆ ಕಡೆಗೆ ಕ್ಯಾರೆಟನ್ನು ಪುನಃ ಅದನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅಂದರೆ ಅದರಲ್ಲಿ ಹಾಲಿನ ಅಂಶ ಮತ್ತು ನೀರಿನ ಅಂಶ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಅದು ಫುಲ್ ಅಬ್ಸಾರ್ಬ್ ಆಗಬೇಕು ಆಗಬೇಕು. ಮತ್ತು ಈಗ ನೋಡಿ, ಒಂದೆರಡು ಮೂರು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು, ಬಟ್ ಕ್ಯಾರೆಟ್ ಹಲ್ವಾಕ್ಕೆ ಅದು ಚೆನ್ನಾಗೇ ಆಗುತ್ತೆ. ಒಂದು ಸ್ವಲ್ಪ ನೀವು ತುಪ್ಪ ಏನಾದರೂ ಜಾಸ್ತಿನೇ ಹಾಕ್ಕೊಂಡಿದ್ರಿ ಅಂತಾದ್ರೂ. ಒಂದು ಕಪ್ ಆಗುವಷ್ಟು ಗೋಡಂಬಿನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ತೆಗೆದಿಟ್ಕೊಂಡಿದ್ದೀನಿ, ಇನ್ನೂ ಹಾಕಿಲ್ಲ. ಫಸ್ಟ್ ನಾನು ಆ ಕಡೆಗೂ ನೋಡಿ ಕ್ಯಾರೆಟನ್ನು ಮಗುಚ್ಕೋತಾ ಮಗುಚ್ಕೋತಾ ಈ ಕಡೆಗೆ ಗೋಡಂಬಿ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಫ್ರೈ ಮಾಡುವಾಗ ನಾನು ದ್ರಾಕ್ಷಿನ ಹಾಕಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದು ಹುಳಿ ಬಂದ್ಬಿಡುತ್ತೆ ಮತ್ತು ದ್ರಾಕ್ಷಿ ಬೇಗ ಕೆಂಪಾಗ್ಬಿಡುತ್ತೆ ಅಲ್ವಾ. ಸೊ ಆ ರೀತಿ ಆದರೆ ಟೇಸ್ಟು ಚೆನ್ನಾಗಿ ಬರಲ್ಲ. ಫಸ್ಟು ಗೋಲ್ಡನ್ ಬ್ರೌನ್ ಆಗೋ ತನಕ ನಾನು ಕ್ಯಾಶ್ಯೂನ ಹುರ್ಕೊಳ್ತಾ ಇದ್ದೀನಿ. ಮತ್ತು ಈ ಕಡೆಗೂ ನೋಡ್ತಾ ಇರ್ಬೋದು ನೋಡಿ, ಕ್ಯಾರೆಟ್ ಎಲ್ಲ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸೊ ಈ ರೀತಿ ಆದ್ರೇ ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಅದು ಮಿಲ್ಕಲ್ಲಿ ಆ ರೀತಿ ಬಾಯ್ಲ್ ಆದ್ರೇ.
ಈಗ ನೋಡಿ, ಇದರದ್ದು ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಬಟ್ ಆ ಕಡೆ ಫ್ಲೇಮ್ ನಿಮ್ಗೆ ಈ ಕಡೆ ಕಾಣಿಸ್ತಾ ಇದೆ, ಕ್ಯಾರೆಟ್ ಇಟ್ಟಿರೋಂಥ ಫ್ಲೇಮಲ್ಲಿ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಆದಮೇಲೆ ಕ್ಯಾ ಇದು ಕ್ಯಾಶ್ಯೂಸ್ ಎಲ್ಲ ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ಇದಕ್ಕೆ ದ್ರಾಕ್ಷಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ. ಅದು ಬಿಸಿಗೆನೆ ಏನಾಗುತ್ತೆ, ಫುಲ್ ಅದು ಕಲರೆಲ್ಲ ಚೇಂಜ್ ಆಗಿ ಚೆನ್ನಾಗಿ ಫ್ರೈ ಆಗುತ್ತೆ ದ್ರಾಕ್ಷಿ, ಅಷ್ಟೇ ಸಾಕಾಗುತ್ತೆ. ಹಾಗೆ ಈ ಕಡೆಗೇ ಮತ್ತೆ ಪುನಃ ನಾನು ಕ್ಯಾರೆಟನ್ನು ಇಟ್ಕೊಂಡಿದ್ದೀನಿ, ಯಾಕೆಂದರೆ ಈ ಕಡೆಗೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನು ಪುನಃ ಈಗ ನೋಡಿ ಮಗಚ್ಕೊಳ್ತಾ ಇದ್ದೀನಿ. ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಯಾವಾಗ ಆ್ಯಡ್ ಮಾಡ್ತೀನಿ, ಇನ್ನೂ ಏನೇನೆಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ ಅಂತ ನೀವು ನೋಡ್ತಾ ಹೋಗ್ಬೋದು. ಮತ್ತು ನೀವು ಕೆಳಗಡೆ ಇಳಿಸಿಟ್ಟಾದ್ಮೇಲೆ ಕೂಡ ಒಂದೆರಡು ಸಾರಿ ಈ ರೀತಿ ಮಗಚ್ಕೊಳ್ತಾ ಇರಿ, ಯಾಕೆಂದರೆ ಅದು ಬಂಡಿ ಕಾವುಗೆನೆ ಇಲ್ಲಾಂದರೆ ಕ್ಯಾಶ್ಯೂಸ್ ಎಲ್ಲ ಸ್ವಲ್ಪ ಏನಾಗುತ್ತೆ ಬ್ರೌನ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಸಾರಿ ಮಗಚ್ಕೊಳ್ತಾ ಇರಿ. ಹಾಗೆ ಈ ಕಡೆಗೆ ನೋಡಿ ಕ್ಯಾರೆಟ್ ಕೂಡ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ, ಬಾಯ್ಲ್ ಆಗ್ತಾ ಇದೆ ಅಲ್ವಾ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಒಂದೆರಡು ಮೂರು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ತುಪ್ಪ ಫ್ರೆಂಡ್ಸ್ ಇದು. ಹಾಗೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮನೆಯಲ್ಲೇ ತುಪ್ಪನ ಹೇಗೆ ಚೆನ್ನಾಗಿ ಮಾಡ್ಕೊಳ್ಬೋದು ಹೇಳೋದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೂಡ ಹಾಕಿರ್ತೀನಿ. ಚೆನ್ನಾಗಿ ನೋಡಿ ಇದನ್ನು ಫ್ರೈ ಮಾಡ್ಕೊಳ್ತಾ, ಅಂದರೆ ಬಾಯ್ಲ್ ಆಗ್ತಾ ಆಗ್ತಾ ಇದೆ ಇದೀಗ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಮತ್ತು ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ ಇದಕ್ಕೆ ಒಂದು ಸ್ವಲ್ಪ ನಾನು ಏಲಕ್ಕಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಬೋದು, ಅಥವಾ ಕೇಸರ್ ಇದ್ದರೆ ಕೇಸರ್ ಕೂಡ ಹಾಕ್ಕೊಳ್ಬೋದು. ಹಾಲಲ್ಲಿ ನೆನೆಸಿಟ್ಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ಬೋದು. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸೂಟ್ ಆಗುತ್ತೆ. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಈಗ. ಸೊ ನಾನಿವತ್ತು ಏಲಕ್ಕಿನ ಯೂಸ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಮಾಡಿದಾಗ ನಾನು ಕೇಸರ್ ಹಾಕಿದ್ದೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಬಾಯ್ಲ್ ಆಗ್ತಾ ಇದೆ ನೋಡಿ, ಈಗ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕ್ಯಾರೆಟಿಂದ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಖಂಡಿತ ನಾನು ನಿಮಗೆ ಆ ರೆಸಿಪಿನ ತೋರಿಸ್ಕೊಡ್ತೀನಿ, ಓಕೆನಾ? ನಿಮ್ಮ ಫ್ರೆಂಡು ಅಂತ ಅಂದ್ಕೊಳ್ಳಿ, ಹೊಸ ವರ್ಷದಿಂದ ನನ್ನನ್ನು ಕೂಡ ಫ್ರೆಂಡ್ ಮಾಡ್ಕೊಳ್ಳಿ. ಹಾಗೆ ನೋಡಿ ಇದಕ್ಕೆ ಈಗ ಚೆನ್ನಾಗಿದು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನುವಾಗ ನಾನು ಇದಕ್ಕೆ ಒಂದು ಪ್ಯಾಕೆಟ್ ಮಿಲ್ಕ್ ಮೇಡನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕ್ ಮೇಡ್ ಹಾಕ್ಕೊಳ್ಳೋದ್ರಿಂದ ಇದರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ನಾನು ಮಿಲ್ಕ್ ಮೇಡನ್ನು ಈ ಕ್ಯಾರೆಟ್ ಜೊತೆಗೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಅದು ಆಗ್ತಾ ಇದೆ, ರೆಡಿ ಆಗ್ತಾ ಇದೆ ಅನ್ನೋ ಸ್ಟೇಜಲ್ಲಿ ನಾನು ಮಿಲ್ಕ್ ಮೇಡನ್ನು ಸೇರಿಸ್ಕೊಂಡಿದ್ದೀನಿ.
ಮತ್ತು ದ್ರಾಕ್ಷಿ ಗೋಡಂಬಿನ ಹುರಿದ ಹಾಗೆ ಇಟ್ಕೊಂಡಿದ್ದೀನಿ, ಅದನ್ನು ಯಾವಾಗ ಹಾಕಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನೋಡಿ, ಈಗ ನೋಡಿ ಎಷ್ಟು ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಹಲ್ವಾ ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸ್ವೀಟಿಂದನೇ ಸ್ಟಾರ್ಟ್ ಆಗಲಿ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗಿರುವಂತಹ ಕ್ಯಾರೆಟ್ ಹಲ್ವಾನ ನಾನು ಫಸ್ಟ್ ಅಂದರೆ ಹೊಸ ವರ್ಷದ ಫಸ್ಟ್ ದಿನಕ್ಕೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹೊಸ ವರ್ಷದಿಂದ ನಾನು ಕೂಡ ನಿಮ್ಮ ಫ್ರೆಂಡ್ ಆಗ್ತೀನಿ ಫ್ರೆಂಡ್ಸ್. ಮತ್ತು ಈಗ ನೀವು ನೋಡ್ಬೋದು, ಬಿಸಿ ಬಿಸಿಯಾಗಿದೆ ಒಳ್ಳೆ ಕ್ಯಾರೆಟ್ ಹಲ್ವಾ ಈಗ ರೆಡಿಯಾಗಿದೆ ಅಲ್ವಾ. ಇದು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ಇಟ್ಕೊಳ್ಬೇಕು, ಓಕೆನಾ. ಅದರಲ್ಲೂ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಕ್ಕಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೇ ಬಿಸಿ ಬಿಸಿ ಆಗಿರಬೇಕು, ಇಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣ ಮಾಡಿಕೊಂಡು ತಿನ್ನಬೇಕು. ಆ ರೀತಿ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಅದು ಕ್ಯಾರೆಟ್ ಹಲ್ವಾ ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಹುರಿದಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ತುಂಬ ಬಿಸಿ ಇರುವಾಗ ನೀವು ಈ ಗೋಡಂಬಿ ಮತ್ತು ಕ್ಯಾ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಳ್ಳೋದ್ರಿಂದ ಅದೊಂಥರ ದ್ರಾಕ್ಷಿ ಮೆತ್ತಗಾಗ್ಬಿಟ್ಟು ಹುಳಿ ಹುಳಿ ಥರ ಆಗುತ್ತೆ. ಸೊ ಇದು ನನಗೆ ಇಷ್ಟ ಆಗಿರೋ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಈಗ ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ ಫ್ರೆಂಡ್ಸ್. ಮತ್ತು ನಿಮ್ಗೆ ಏನನ್ನಿಸ್ತು, ನೀವೆಲ್ಲ ಹೊಸ ವರ್ಷನ ಹೇಗೆ ಸೆಲೆಬ್ರೇಟ್ ಮಾಡಿ ಮಾಡಿದ್ರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.